Good evening friends. ನಾನು ದಿನಾಲೂ ಎರಡು ಸಲ ಯೂಟ್ಯೂಬ್ನಲ್ಲಿ ಆನ್ಲೈನು ಬರಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ನೀವು ಆ ಟೈಮಲ್ಲಿ ಬಂದು ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳಿ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word C E M E T E R Y cemetery ಅಂದರೆ ಸ್ಮಶಾನ. ಮತ್ತೆ ಹೇಳ್ತೀನಿ, C E M E T E R Y cemetery ಆಗುತ್ತೆ. ಸಿಮಿಟ್ರಿ ಸ್ಮಶಾನ. Eight two zero seven grief ಅಂದರೆ ದುಃಖ ಅಥವಾ ನೋವು ಅಥವಾ ತೊಂದರೆ ಆಗುತ್ತೆ. ಅಂದರೆ ಸ್ಪೆಲ್ಲಿಂಗ್ ಐತೆ ನೋಡಿ, G R I E F grief ಅನ್ಬೇಕು. Eight two zero two eight two zero eight sorrow ಅಂದರೆ ದುಃಖ ಅಥವಾ ನೋವು ಅಥವಾ ತೊಂದರೆ ಆಗುತ್ತೆ. ಸ್ಯಾರೋ ಸ್ಪೆಲ್ಲಿಂಗ್ ಐತೆ ನೋಡಿ, S O R R O W ಆಗುತ್ತೆ. ನಂತರ eight two zero nine pain. Pain ಅಂದರೆ ಕೂಡ ಕನ್ನಡದಲ್ಲಿ ದುಃಖ ಅಥವಾ ನೋವು ಅಥವಾ ತೊಂದರೆ ಅಂತ ಆಗುತ್ತೆ. ಪೇನ್ ಸ್ಪೆಲ್ಲಿಂಗ್ ಐತೆ ನೋಡಿ, P A I N pain ಆಗುತ್ತೆ. ನಂತರ eight two one zero trouble ಅಂದರೆ ಕೂಡ ಕನ್ನಡದಲ್ಲಿ ದುಃಖ ಅಥವಾ ನೋವು ಅಥವಾ ತೊಂದರೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಐತೆ ನೋಡಿ, T R O U B L E trouble ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ನಾವು ಹೊಸ ಹೊಸ ಶಬ್ದಗಳನ್ನ, ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you much.